ಅಣ್ಣ, ಒಂದ್ ಸಾಬಾಯಿಲಿ ಕೊಡೋಲ್ಲ ಯಾಕೋ ದೋಸ್ತ? ಮಾರಿ ಬಾ ಸಣ್ಣ ಮಾಡಿದೆ ಇವತ್ ಯಾಕೋ?
ಏನಿಲ್ಲ, ನಾ ಇವತ್ತ ಆರ್ ಸಿ ಬಿ ಟೀಮ್ ನಮ್ದು ಕಪ್ ಹೊಡಿತಾ ಇಲ್ಲ ಅನ್ನೋದನ್ನ ಒಂದ್ ದೊಡ್ಡ ಚಿಂತೆ ಆಗ್ಬಿಟ್ಟದ.
ಎಲ್ಲಿಗ್ ತುಸು ಹಚ್ಚೋ ದೋಸ್ತ ಕಾಚ, ಎಟ್ಟೊತ್ತಿದ್ರ ಆರ್ ಸಿ ಬಿ ಹೊಡಿತದ ಇವತ್ತ ಮ್ಯಾಚ.
ಹ್ಮ್.
ಸಂಜೆ ತನ ಮಾಡಲ್ಲ ಟೈಮ್ ವಾಚ. ಏ ದೋಸ್ತ, ಈ ಪಾರಿ ಹಿಂಗ್ಯಾಗ ನಿಂತದ ಗಾಬರಿಯಾಗಿ?
ಏನಣ್ಣ, ನನಗೆ ಏನ್ ಚಿಂತೆ ಅದು ಅದೇ ಚಿಂತೆ ಅದ ಅವನಿಗೆ.
ಅಪ್ಪ, ಅವನಿಗನು ಮ್ಯಾಚಿಂದೆ.
ಅದೇ ಚಿಂತೆ ಅದ ಅವನಿಗೆ.
ಏ ದೋಸ್ತ, ಹದಿನೆಂಟು ವರ್ಷ ಕನ್ನಡಿಗರ ಕನಸ ಇವತ್ತ ಆತದ ನನಸ. ನೀ ಸ್ವಚ್ಛ ಇಟ್ಟು ನೋಡ ಮನಸ.
ಹಂಗೈತಣ್ಣ.
ಆಯ್, ಎಟ್ಟೊತ್ತಿದ್ರ ಆರ್ ಸಿ ಬಿ ಹೊಡಿತದ ಮ್ಯಾಚ್ ಇವತ್ತ.
ಜೈ ಆರ್ ಸಿ ಬಿ.
ಹಾ, ಮತ್ತ ಮ್ಯಾಚ್ ಹೊಡಿತದ ಹೇಳು ಆಯ್ ಪಾರಗ.
ಹಾ, ಹೊಡಿತಾ, ಚಿಂತೆ ಮಾಡ್ಬೇಡ ನೀವತ್ತ.
ಹಾ, ಎಟ್ಟೊತ್ತಿದ್ರ ಹೊಡಿತದ ಹಿಡಿ.
ಹ್ಮ್.
ಹಂಗಂದ್ರೆ ಚಾ ನಾಷ್ಟ ಮಾಡ ನೀನು.
ಏ, ಚಾ ನಾಷ್ಟ ಬ್ಯಾಡ ದೋಸ್ತ.
ಇಲ್ಲ, ಮಾಡೋಣ ಮಾಡೋಣ.
ಏಯ್, ಮ್ಯಾಚ್ ಹೊಡ್ಯಾನ ಮತ್ ಸಂಜೆ ಮಾಡಿ ಮಾಡಾನು. ಹಾ,
ಆಯ್ತು.
ಹೇಳಿದ್ರಿ ಅಣ್ಣ ಕುತ್ರಿ.
ಏನೇನೋ ಬಾ ಬಾ ದೋಸ್ತ, ಕೂತಿದೇವ್. ಈ ಬಾರ್ವಳ ನೋಡು, ಮಾರ್ಯಾದ ಎಟ್ ಸಣ್ಣ ಮಾಡ್ಯಾವ. ಇವತ್ತು ಮ್ಯಾಚ್ ಇಲ್ಲ.
ಹಾ ಹಾ ಅಣ್ಣ, ಇವತ್ತು ಮ್ಯಾಚ್ ಅದ ಅಣ್ಣ.
ಹಾ, ಅದೇ ಆರ್ ಸಿ ಬಿ ಹೊಡಿತದ ಏನ್ ಇಲ್ಲ ಅಂತೇಳಿ ಚಿಂತೆ ಮಾಡ್ಲಕತ್ತಾರ ಬಾಳ.
ಹಾ ಅಣ್ಣ.
ಅಯ್, ಹೊಡಿತದ ಹೇಳ್ರಿ ಆ ಮ್ಯಾಚ. ನೀ ಯಾರು ಹೇಳೋ ದೋಸ್ತ ಇವ್ರಿಗೆ.
ಏ ಇಲ್ಲ, ಇವತ್ತು ಎಷ್ಟೇ ಆಗಲಿ ಇವತ್ತು ಖಚಿತ ಇವತ್ತು ಮ್ಯಾಚ್ ನಮ್ದು ಆರ್ ಸಿ ಬಿ ಗೆಲ್ಲೋದು.
ಹಾ.
ಹದಿನೆಂಟು ವರ್ಷದ ಇವತ್ತು ಕನಸು ಅಣ್ಣ ಇವತ್ತು.
ಹಾ, ಮತ್ತಂದ್ರ
ಇವತ್ತು ನನ್ಸಾತ ಇವತ್ತು.
ಎಷ್ಟೊತ್ತಿದ್ರ ಹೊಡಿತದ ಇಡೀ ಮ್ಯಾಚ. ಹಾ,
ಕೋಟಿ ಖರ್ಚಾಗಲ್ಲ ಇವತ್ತ, ಊರಿಗೆ ಊಟ ಹಾಕ್ಬಿಡಮ್ ಇವತ್ತ.
ಏ ಮಾಡಾನಲ್ಲ ನವನ, ಮ್ಯಾಚ್ ಆಗಾನ ಎಲ್ಲ ಮಾಡಲ್ಲ.
ಮತ್ತ ಸುಮ್ ಕೂತ್ರಿ ಹೆಂಗೋ ದೋಸ್ತ, ಹೋಗಿ ಇವತ್ತು ದೇವ್ರಿಗೆ ಕಾಲದ ಬಿದ್ದು ಟೆಂಗದ್ ಹೊಡ್ಕೊಂಡ್ ಬರ್ರಿ.
ಬರೀ ಟ್ಯಾಂಕ್ ಯಾಕೆ ಬಿಡದಣ್ಣ?
ಹಾ
ಇದು ಹೊಳಿಗೆ ಹೋಗಿ ಗಂಸಿದ ಮಾಡ್ಕೊಂಬರ ಈಗ.
ಹಾ, ಅಷ್ಟ್ ಮಾಡ್ಬಿಡ್ರಲ್ಲ.
ಹಿಂಗ ಹೊಳಿಗ್ ಹೋಗಿ ಗಂಗ್ ಸೀತಾ ಮಾಡ್ಕೊಂಡ್ ಬಂದ್ ಅವಾಗ ದೇವ್ರಿಗೆ ಹೋಗೋದು.
ಹ್ಮ್.
ಅಷ್ಟ್ ಮಾಡ್ರಿ ಅಣ್ಣ.
ಏ, ಹಂಗೆ ಮಾಡನ್ ನಡಿಯೋ.
ಹ್ಮ್.
ಹ್ಮ್.
ದೇವ್ರಿಗೆ ಹೋಗೋನು.
ಹಾ, ಊರಾನ್ ದೇವ್ರಿಗೆಲ್ಲ ಹೋಗಿ ಬರನ್ ನಡಿ.
ನಡ್ರಿ ನಡ್ರಿ ನಡ್ರಿ.
ಹಾ, ನಡಿ ಹೋಗೋಣ. ಈ ಅಂಗಡಿ ಬಂದ್ ಮಾಡಿ ನಡಿಯೋ ಹೋಗೋಣ.
ಏ ಅಂಗಡಿ ಬಂದ್ ಮಾಡಿ ಬಾ.
ಅಯ್, ಎಷ್ಟೊತ್ತಿದ್ರ ಹೊಡಿತದ ಹಿಡಿಯೋ ಮ್ಯಾಚ್ ಇವತ್ತ?
ಹೊಡಿಬೇಕು ಅಣ್ಣ.
ಹೊಡಿತದ ಹಿಡಿ.
ಮ್ಯಾಚ್ ಗೆದ್ದದಕ್ಕೆ ಮಾತ್ರ ಆರ್ ಸಿ ಬಿನೇ.
ಹಾ, ಆರ್ ಸಿ ಬಿನೇ.
ಎಷ್ಟೇ ಅಲ್ಲಿ ಇವತ್ತು ಮ್ಯಾಚ್ ಇರೋದು ಆರ್ ಸಿ ಬಿನೇ.
ಹಾ, ಮತ್ತ
ಏ ಮಕ್ಕಳರ, ಎಲ್ಲಿ ಹೊಂಟ್ರು ನನ್ನ ಅಪ್ಪನ? ಬರ್ರಿ ಕಡಿ.
ಇಪ್ಪ, ಇವ್ರ್ಯಾಕೋ ಇಟ್ಟ ಅನ್ಗಡ್ ಚೀರ್ಲಕತ್ತಾರ? ಯಾರತ್ತ ಇವ್ರು?
ಇವ್ರು ಏನೋ ಜಪ ಮಾಡಕ್ ಕೂತಾರ ಇವ್ರು, ಯಾರೋ ದೊಡ್ಡ ದೇವ್ರ ಯಾರೋ ಕಾಣ್ತಾರ.
ಹಿಂಗ ದೇವ್ರು ಹೇಳೋರ್ ಆರತಿ
ಹಾ, ಏನ್ ಕೇಳಮೇನ್ರಿ ದೇವ್ರ ಮತ್ತ?
ನೋಡ ನಡಿ, ಕೇಳಣ ಈ ಮ್ಯಾಚಿಂದ ಇವತ್ತ.
ಬರ್ರಿ ಓ ಬರ್ರಿ.
ಇಪ್ಪ ಮುತ್ತೆ ಅವ್ರ ಯಾವ್ರದವ್ರಿ? ಹೊಳಿ ದಂಡಿ ಕೂತಿರತ್ತ ಹಿಂಗ? ಯಪ್ಪ, ಸಾವ್ಕಾಸ್ ಹೊಡ್ರಿ ಮತ್ತೆ, ಆ ಸಂಡಾಸ್ ಗಿಂಡಾಸ್ ಹತ್ತಿತ್ತು.
ಸಂಡಾಸ್ ಹಚ್ಚಲಕ್ಕ ಮಗನ, ಅದಕ್ಕೆ ಸೀಟಿ ಊರದ ಮನ ದೊಡ್ಡ ಗಾರಿನ ಹೊಡೆದ ಇಟ್ಟಿದ. ಎಟ್ ಹೇತಿ ಮಗನ, ರಾತ್ರಿ ಬಗ ಕೂಡ ಹೇಳು ಮಗನ. ಅಲ್ಲಿ ಹೋಗ್ ಮನ ಕೆಲ್ಸ ಆತು, ಹೋಗು ಹೋಗು.
ಹಾ ರೀ ಮುತ್ಯ, ಈಗ ಹೊಳ್ಯಾಗ ಮುಳುಗಿ ಬಾತಿರಿ ನಮ್ಗ.
ಹೋಗು, ಮೊದಲು ಮುಳುಗಿ ಬಂದ್ ನನ್ ಕೇಳ ಹೋಗು.
ಮತ್ ನಮ್ ಸಂಗಾಟ ನೀ
ಈ ಸಾರಿ ನಮ್ದೇ ಕಪ್ಪು ನೂರಕ್ಕೆ ನೂರ. ಹೋಗ್ ಮಗನ ಹೋಗು.
ಮತ್ ನಮ್ ಸಂಗಾಟ ನೀವು ಬರ್ತೀರ ಮುಳುಗಲಕ್ಕ ಹೊಳ್ಯಾಗ?
ಇಲ್ಲ, ಈಗ ನಾ ತಪಾಸಣೆ ಮಾಡೋ ಟೈಮ್ ಆಗ್ಯದ, ನೀ ಹೋಗ್ ಬರ್ರಿ ಮೊದಲು, ನಾ ಹಿಂದ್ರಗಡೆ ನೋಡ್ತ.
ಯಾಕಾಗಲ್ಲ ಯಾಕ್ರಿ ಮುತ್ಯ?
ಈಗೆಲ್ಲ ನೋಡ್ಬೇಕಾಗ್ತದ ನಿಮ್ ತಪಾಸಣೆ ಮಾಡಿ.
ಹಾ ಹಾ ರೀ.
ಹಾ, ಹೋಗ್ ಮಗನ, ಚಲೋ ಆತದ.
ನಮ್ ಕಪ್ ಗೆದ್ರ ಸಾಕಾಗ್ಯದ್ರಿ ಆರ್ ಸಿ ಬಿ.
ಏ ಆತು ಹೋಗು. ಹೋರಿ ಮಕ್ಕಳರ, ಹೊಳ್ಯಾಗ ಜಿಗದ್ ಬರ್ರಿ. ಹ್ಯಾಂಗ್ ಜಿಗ್ಬೇಕದ್ ಖೂನದ.
ಹ್ಞೂ ರೀ ಮತ್ತೆ. ವಿರಾಟ್ ಕೊಹ್ಲಿ ಅವರಿಗೆ, ಪಾಟಿದಾರ್ ಅವರಿಗೆ ಜೈ ಆರ್ ಸಿ ಬಿ, jai R C B.
ಜೈ ಆರ್ ಸಿ ಬಿ.
I ಇಲ್ಲೇ ದಂಡಿಗೆ ನಿಂತು ಮಾರಿ ತಕ್ಕೊಂಡು ದೇವ್ರ ಹೆಸರ ಮ್ಯಾಗ ನೀರ್ ಹಾರಿಸಿ ಹೋಗಾನು ಆರ್ ಸಿ ಬಿ ಗೆದಿಲಿ ಅಂತ ಹೇಳಿ. ಹಾ, ಮೈ ಎಲ್ಲಿ ತಕ್ಕೊಂತ ಕೊಂಡಿರ್ತಿ, ರೊಂಡ್ ಭಾಳ ಅದ ಒಳಗ.
ಆಯ್ತು. ಇದ್ದಿರ್ಬೇಕು ಒಳಗ.
ಹ್ಮ್ ಮಾರಿ ತಕ್ಕೊಂಡು ನೀರ್ ಹಾರಿಸಿ ಹೋಗಾನ್ ದೇವ್ರ ಹೆಸರ ಮ್ಯಾಗ ಆರ್ ಸಿ ಬಿ ಗೆದಿಲಿ ಅಂತ ಹೇಳಿ.
ಆಯ್ತು.
ಹಾ, ಗೆದ್ದಿತದ ಹಿಡಿ. ಎಟ್ಟೊಟ್ಟಿ ಎಟ್ಟೊತ್ತಿದ್ರಿ ಇವತ್ತ. ಹಾ ಆ ಜೈ ಆರ್ ಸಿ ಬಿ, jai R C B.
ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
ಹಾ, ನಡಿ ಈಗ ಕೆಲಸ ಬರಬರಿ ಆತದ. ಹಾ, ನಡಿ.
ನಡಿ.